Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂದರೆ ಗೋಬಿ 65 ಅಂತ ಹೂಕೋಸಿಂದ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ರುಚಿಕರವಾಗಿರುವಂತಹ ಸ್ನ್ಯಾಕ್ಸ್ ಇದು. ತುಂಬ ಬೇಗನೆ ಮಾಡುವಂತಹ ಸ್ನ್ಯಾಕ್ಸ್ ಇದು. ಅದು ಯಾವುದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಹೂಕೋಸು ಒಂದು ಗಡ್ಡೆ ತಗೊಂಡಿದ್ದೀನಿ, ಅಂದರೆ ಒಂದು ಹೂಕೋಸು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗೆಲ್ಲ ಬಿಡಿಸ್ಕೋಬೇಕು. ಚೆನ್ನಾಗಿ ಬಿಡಿಸ್ಕೋಬೇಕು. ಎಲ್ಲನೂ ಒಂದೇ ರೀತಿ ಇರಬೇಕು, ದಪ್ಪ ಸಣ್ಣ ಇರಬಾರ್ದು. ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ನಾನು ಗ್ಯಾಸ್ ಎತ್ಕೊಂಡು ಒಂದು ಪಾತ್ರೆಗೆ ನೀರು ಕಾಯಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನು ಉಪ್ಪು, ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕಿ ನೀರು ಕುದಿಯೋಕ್ಕೆ ಬಿಡ್ತೀನಿ. ನೀರು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಹೂಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಒಂದು 5 ನಿಮಿಷ ಮುಚ್ಚಿಡ್ತೀನಿ. ಫ್ರೆಂಡ್ಸ್, ಹುಷಾರಾಗಿ ಹಾಕಿ, ನೀರು ಕೈಗೆ ಎಗರ್ಬಿಡುತ್ತೆ. ಹುಷಾರಾಗಿ ಹೂಕೋಸು ಹಾಕಿ ಈಗ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಡಿ. ಪಕ್ಕದಲ್ಲಿಟ್ಟು ಈಗ ನಾನು ಮಸಾಲೆ ರೆಡಿ ಮಾಡ್ಕೊತೀನಿ. ಇಲ್ಲಿ ಕಾರ್ನ್ಫ್ಲೋರು ಒಂದು 3 ಸ್ಪೂನ್ ಹಾಕೋತಾ ಇದ್ದೀನಿ. 3 ಸ್ಪೂನ್ ಸಾಕು. ನಿಮಗೆ ಗೋಬಿ ತುಂಬಾ ಗಟ್ಟಿಯಾಗಿರಬೇಕು ಅಂತಂದರೆ ಈಗ ಕಡಲೆ ಹಿಟ್ಟು ಕೂಡ 1.5 ಸ್ಪೂನ್ ಹಾಕೋತೀನಿ. ಅದು 3 ಹಾಕೊಂಡ್ರೆ ಇದು ಅರ್ಧ ಹಾಕೋಬೇಕು. ತುಂಬ ಮಸಾಲೆ ಹಿಟ್ಟು ಇದ್ದರೆ ಚೆನ್ನಾಗಿರಲ್ಲ. ಗರಂ ಮಸಾಲ ಮತ್ತು ಇದು ಮೆಣಸಿನ ಪುಡಿ, ಕೆಂಪು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತಾರಲ್ಲ ಅದು, ಮತ್ತು ಧನಿಯಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಇದು ಮಸಾಲೆ ಬಿಟ್ಕೋಬಾರ್ದು ಅಂತ, ಉದುರೋಗ್ಬಾರ್ದು ಅಂತ ಈ ರೀತಿ ಮಾಡ್ಕೋಬೇಕು. ಮತ್ತು ಇದು ಎಲ್ಲ ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಬಸ್ಕೊಂಡು ಸೋರಕ್ಕಿಡಬೇಕು. ಈ ರೀತಿಯಾಗಿ ಇರಬೇಕು. ಎಲ್ಲ ಅಂದರೆ ಏನಕ್ಕೋಸ್ಕರ ಇದು ಹುಳ ಎಲ್ಲ ಇರುತ್ತೆ ಅಂತ ಇರುತ್ತಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡ್ಕೋಬೇಕು. ಈಗ ನಾನೆಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು. ತುಂಬ ತೆಳು ಆದರೆ ಚೆನ್ನಾಗಿರಲ್ಲ, ಮತ್ತು ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ. ಇಲ್ಲಿ ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಕನ್ಸಿಸ್ಟೆನ್ಸಲ್ಲಿ ಇರಬೇಕು. ಈ ರೀತಿಯಾಗಿದ್ರೇ ಗೋಬಿ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುವಂತಹ ಗೋಬಿ ಇದು. ತುಂಬಾ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇದೆಲ್ಲನೂ ಇಡೀ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹೂಕೋಸ್ಗೆ ಹಿಡ್ಕೋಬೇಕು ಎಲ್ಲನೂ ಚೆನ್ನಾಗಿ. ಹಾಗಾದ್ರೇ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಉದುರೋಗಲ್ಲ. ಎಣ್ಣೆ 2 ಸ್ಪೂನ್ ಎಣ್ಣೆ ಹಾಕಿರೋದ್ರಿಂದ ಬಿಡಿ ಬಿಡಿಯಾಗಿ ಉದುರೋಗಲ್ಲ. ಈಗ ನಾನು ಸನ್ಪ್ಯೂರ್ ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಕರಿಯೋಕ್ಕೆ, ಡೀಪ್ ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಕಾಯೋಕೆ ಇಡ್ತಾಯಿದ್ದೀನಿ. ಈ ಎಣ್ಣೆ ಕಾದ ನಂತರ ಈಗ ನಾನು ಒಂದೊಂದೇ ಬಿಡಿ ಬಿಡಿಯಾಗಿ ಹಾಕೋತಾ ಇದ್ದೀನಿ. ಈ ರೀತಿ ಉದುರಲ್ಲ ನೋಡಿ, ಎಷ್ಟು ನೀಟಾಗಿದೆ ಅಂತ. ಈ ಆಯಿಲ್ ಹಾಕಿರೋದ್ರಿಂದ ಈ ಥರ ನೀಟಾಗಿರುತ್ತೆ. ಮತ್ತು ಒಂದು 5 ನಿಮಿಷ ಮುಚ್ಚಿಡಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ಮುಚ್ಚಿಡಬೇಕು. ಹಾಗಾದರೆ ಈ ರೀತಿಯಾಗಿ ಬರುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಹಾಗೆ ಮಕ್ಳಿಗೆ ಮಾಡಿಕೊಡಿ. ಆಮೇಲೆ ಇದು ಏನಂತಂದರೆ ಹಾಕಿದ ತಕ್ಷಣ ಈ ಥರ ಮಾಡೋಕೆ ಹೋಗ್ಬಾರ್ದು. ಈ ರೀತಿ ಮಾಡಿದ್ರೆ ಎಲ್ಲನೂ ಮಸಾಲೆ ನೋಡಿ ಈ ರೀತಿ ಅಂಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು 10 ನಿಮಿಷ ಹಿಂಗೆ ಬೇಯಕ್ಕೆ ಬಿಟ್ಟು ಆಮೇಲೆ ಮಾಡಬೇಕು ಈ ರೀತಿ. ಹಾಗಾದ್ರೇ ಮಸಾಲೆ ಉದುರೋಗಲ್ಲ, ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಆಮೇಲೆ ಏನಂತಂದರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹಾಗಾದರೆ ಎಣ್ಣೆ ಕುಡಿಯಲ್ಲ, ಮತ್ತು ಚೆನ್ನಾಗಿ ಫ್ರೈ ಆಗುತ್ತೆ. ಲೇಟ್ ಆಗುತ್ತೆ, ಆದರೂ ಪರವಾಗಿಲ್ಲ, ಈ ರೀತಿ ಮಾಡ್ಕೋಬೇಕು. ನೋಡಿ ಈಗ ಬಿಡಿ ಬಿಡಿಯಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಕಲರಾಗೂ ಕೂಡ ಇದೆ. ನಾನೇನು ಫುಡ್ ಕಲರ್ ಏನೂ ಸೇರಿಸ್ಕೊಂಡಿಲ್ಲ, ಅಚ್ಚ ಖಾರದ ಪುಡಿ ಅಷ್ಟೇ ಹಾಕೊಂಡಿದ್ದೀನಿ. ಆದರೂ ಎಷ್ಟು ಕಲರಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಈಗೆಲ್ಲ ಇದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ಫುಲ್ಲು ನೊರೆ ಎಲ್ಲ ಕಮ್ಮಿ ಆದರೆ ಇದು ಆಗಿದೆ ಅಂತ. ತುಂಬಾ ಗರ್ಗರಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಇತ್ತು. ನಾನು ಮ್ಯೂಟ್ ಮಾಡಿದ್ದೀನಿ ಸೌಂಡು. ಚೆನ್ನಾಗಿ ಕ್ರಿಪ್ಸಿಯಾಗಿ ಬಂದಿದೆ ಮತ್ತು ಚೆನ್ನಾಗೂ ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಅದ್ರ ಮೇಲೆ ಉದುರಿದ್ರೆ ಉದುರು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಈಗ ಎಲ್ಲ ರೆಡಿಯಾಗಿದೆ. ಈಗ ನಾನೊಂದು ಬೌಲ್ಗೆ ಟಿಶ್ಯೂ ಪೇಪರ್ ಹಾಕಿ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಕಾಣಿಸ್ತಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ರೀತಿಯಾಗಿ ಮಕ್ಳಿಗೆ ಮಾಡಿಕೊಡಿ, ತುಂಬ ಖುಷಿಪಟ್ಟು ತಿಂತಾರೆ. ನಮ್ಮ ಮನೇಲಂತೂ ನಮ್ಮ ಮಕ್ಕಳು ತುಂಬಾ ಖುಷಿಪಟ್ಟು ತಿಂದರು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಯಾರೆಲ್ಲ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.